ಅಣ್ಣ ಅಂಗಡಿ ತೆಗಿಲೇನು?
ತೆಗಿತೀನಿ ಅಪ್ಪೆ, ಈ ದೇವ್ರಿಗೆ ಬಂದೆ ತೆಗಿತೀನಿ ಸದ್ದ.
ಹಾ ತೆಗಿ ತೆಗಿಯಣ.
ಯಾಕೋಣ ಅಂಗಡಿ ತೆಗ್ದಿಲ್ಲ ಏನೋ ಇನ್ನ ಸಿಗರೇಟ್.
ತೋ ನೋನು ಬರೀ ಉದ್ರಿ ಗಿರಾಕಿ ಬರ್ತಾವ, ತೆಗಿತಾರೆ ಹೋ ಮಾರ ಎಟ್ಟ ಕಾಣ್ತಾರೆ. ಏ ಸರಿ ಅಲ್ಲೇ ಮುಂದೆ ಮುಂದೆ ಇಲ್ಲೇ ಕೂತಿರಲ್ಲ ಅಂಗಡಿ ಮುಂದ. ಏ ನಿಮ್ಮ ಎದ್ದು ಹೊರತಗ
ತಲೆ ಹೋಗ್ತೀನಿ ತಲೆ.
ಹೊರ್ರಿ ಹೊರ್ರಿ ಎದ್ದೋರಿ ಬರ್ರಿ.
ಒಲೆ
ಲಕ್ಷ್ಮವ್ವ ಎಲ್ಲ ನೀನವ ಇವತ್ತ ವ್ಯಾಪಾರ ಚಲೋತ್ನೆ ಮಾಡ್ಸವ ಯವ್ವ. ಹ್ಮ್ ಎಲ್ಲ ನೀನವ ಲಕ್ಷ್ಮವ್ವ. ನಡಿಪ್ಪ ಕಸ ಹುಡುಕ್ತೀನಿ. ಯವ್ವ ಲಕ್ಷ್ಮವ್ವ ನೀನವ ಯವ್ವ. ನಡಿಪ್ಪ ಹೊರ ಒಂದ್ ಸ್ವಲ್ಪ ಹೊತ್ತು ಹೊರಗೆ ಹುಡುಗಿ ಬರ್ತೀನಿ ಕಸ. ನಮ್ಮ ಅಂಗಡಿಗೆ ಚಲೋ ಚಲೋ ಗಿರಾಕಿ ಬರಲು ನನ್ನ ದೇವ್ರ, ಉದ್ರಿ ಗಿರಿಯಕಿ ಬರಬಾರದ. ನಡಿಪ್ಪ ಚಲೋ ಹೊತ್ನ್ಯಾಗ ಅಂಗಡಿ ತೆಗಿಮ್ಮ. ನಡಿಪ್ಪ ಅಪ್ಪ, ಮುಂಜ್ ಮುಂಜಾನೆ ಯಾರು ಮುಖಂಡ್ ಹೋಗ್ತಾರ ನಾವು ನೀರ್ ಹೊಡೆದಮ್ಮ. ನಡಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮ ಮನೆ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಉದ್ರಿ ಗಿರೇಕಿ ನೀನ್ ಹಂಗ ಬರಬಾರ್ದು, ಎಲ್ಲ ಚಲೋ ರೊಕ್ಕಿದ್ದಾರ ಬರ್ಬೇಕು. ಲಕ್ಷ್ಮೀ ನೀ ಬಾರಮ್ಮ, ನಮ್ಮ ಮನೆ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಎಲ್ಲ ಉದ್ರಿ ಗಿರಾಕ್ ಬರ್ಬಾರ್ದಪ್ಪ ನನಗೆ ಇವತ್ತ. ಆಯ್ತ, ಪೂಜೆ ಮಾಡಿದೆ ಎಲ್ಲ ಮಾಡಿದೆ. ಈಗ ಚಲೋ ಯಾವ ಗಿರಾಕ್ ಬರ್ತದ ನೋಡಮ್. ಆ ವರ್ಷ ಹ್ಮ್
ಏನು ಅಣ್ಣ ಎಲ್ಲ ಅಂಗಡಿಯನ್ ಮಾಲ ಆಗಿ ಮಾಡಿಯಲ್ಲ?
ಏನಿಲ್ಲ ಅಣ್ಣ, ಈ ಪೂಜೆ ಮಾಡಿದೆ. ಏನ್ ಬೇಕಣ್ಣ?
ಹಾ ಹಾ ಕೊಡು ಕೊಡು, ಅಡಿ ಮಾಲ್ ಕೊಡು,
ಆಡಿ ಮಾಲ್
ಮಾಲ್ ಕೊಡು ಅಣ್ಣ.
ಅಣ್ಣ, ಹಿಮಾಲ ಅಣ್ಣ ಈಗ ತಗೋಣ ಹಿಮಾಲ ಎರಡು
ಹಾ ನಾಳೆ ಕೊಡ್ತೀನಿ ರೊಕ್ಕ ಅದಲ್ಲ.
ಅಣ್ಣಾರ. ಪೂಜಿನೇ ನೀವು ಮಾಡೇನ್ರಿ ಅಣ್ಣ, ಫಸ್ಟ್ನೇ ಮಾಡಿ ನಿಮ್ದೇ ಐತ್ರಿ ಅಣ್ಣ.
ಇಲ್ಲ ಇಲ್ಲ ಅವನು ಕೊಡ್ತೀನಿ.
ಇಲ್ಲ ಕೊಡ್ರಿ ಅಣ್ಣ, ಯಾಕಂದ್ರೆ ಉದ್ರಿ ಇರಲ್ರಿ.
ಇಲ್ಲ
ಯಾಕಂದ್ರ ಈಗ ಇಲ್ಲ ಫಸ್ಟ್ನೇ ಮಾಡಿ ಒಂದ್ ರೂಪಾಯಿ ಕೊಡ್ರಿ ಹೋಗ್ಲಕ್ಕ.
ಏ ಇಲ್ಲ ರೊಕ್ಕ ಇಲ್ಲ.
ಮತ್ತ ರಾಕಿಲಿಕ್ಕ ಯಾಕೆ ಬರ್ತೀರ ಅಣ್ಣ ಮುಂಜಿ ಮುಂಜಾನೆ ಕಾಡಾಕ?
ಕೊಡ್ದ್ರ ಕೊಡ್ತೀನಿ ಅನ್ಬೇಕು, ಇಲ್ಲಕ್ಕ ಇಲ್ಲ ಅನ್ಬೇಕು.
ಲಕ್ಷ್ಮವ್ವ
ಸುಳ್ಳ ಖಾಲಿ ಪುರಾಟೆ ಜಗಳ ಮಾಡ್ಬೇಡ ನಾವ್ ಕೂಡ.
ಇಲ್ರಿ ಅಣ್ಣ, ಹೋಗ್ಬಿಡ್ರಿ ಅಣ್ಣ, ಸಾರಿ ತಪ್ಪು ತಿಳ್ಕೊಂಡು ಹೋಗ್ಬಿಡ್ರಿ. ಲಕ್ಷ್ಮವ್ವ ಉದ್ರಿ ಗಿಡಕ್ ಬರಸ ಕೊಡುವ ಯವ್ವ, ರೊಕ್ಕಿದಾರ ಬರಸು.
ಅಲ್ಲ ಅರಕಲ್ಲ ಒಳ್ಳೆ.
ಅವಲಕ್ಕಿ ಅರ್ಧ ಕಿಲೋ ಅಣ್ಣ?
ಹಾ.
ಅಣ್ಣ ಅರ್ಧ ಕೆಜಿ ಅಲ್ಲ ಅವಲಕ್ಕಿ?
ಹೌದಾ?
ಸರಿ ಕೊಟ್ಟೆ.
ಇವನು ಇದು ಅರ್ಧ ಕೆಜಿ ಆಗಲ್ಲ ಆಯ್ತು. ಹ್ಮ್, ಎಷ್ಟು ನೀನು ಅರ್ಧ ಕೆಜಿ ಇನ್ನೂ ಹಾಕ್ಬೇಕ ಇವನ್ನ?
ಲೆಕ್ಕ ಮಾಡಕ್ ಬರ್ತೈತೆ ಇಲ್ಲ ಅಣ್ಣ?
ಇದರ ಆಗತ್ತಿಲ್ಲ. ಹಾ, ನಾ ತಕೋತ್ ಬಿಡಪ್ಪ ಇದ್ರಾಗ. ಏ, ಇನ್ನ ತಕೋತೀನಿ, ಇನ್ನ ಭಾಳ ಅದಾವು.
ತಗೋಬರ ಇಲ್ಲ ಅಣ್ಣ? ಸ್ವಲ್ಪ ಇಲ್ಲ ಹಾಕು.
ಏ ತಡಿ ಹೋಗೋಣ, ಅರ್ಧ ಕೆಜಿ ಬೇಕಿಲ್ಲ ನಿನಗ?
ಸ್ವಲ್ಪ ಹಾಕಣ್ಣ, ಏನಾಗಲ್ಲ.
ಅರ್ಧ ಕೆಜಿ ಏನ?
ಹಾಂ.
ಹಾ ತಗೋಪ್ಪಿ, ಐವತ್ತು ರೂಪಾಯಿ ಕೊಡು.
ಎಷ್ಟಾತಣ್ಣ?
ಐವತ್ತು.
ಕಮ್ಮಿ ಬರ ಸ್ವಲ್ಪ.
ಅವ್ವ ಲಕ್ಷ್ಮವ್ವ, ಐವತ್ತು ರೂಪಾಯಿ ಬಾಣಿಗೆ ಬಂತ
ಹಾಂ, ತಿಳ್ಕೊ.
ನೋಡಮ್ಮ. ಮುಂದೆ ಯಾಕೆ ಗಿರಾಕಿ ಬರ್ತಾವ ನೋಡಮ್ಮ.
ಅಣ್ಣ ಬೀಡಿ ಕೊಡ ಅಣ್ಣ ಮುತ್ಯಾಗ. ಯಾಕುಂತ ಅಣ್ಣ ಸತ್ತರ್ಕೈತೆ.
ಏ ಏನಿಲ್ಲ ಅಣ್ಣ, ಹೇಳಣ್ಣ ಏನ್ ಬೇಕಾ?
ಅಣ್ಣ ನಮ್ಮ ಮುತ್ಯಾಗ ಬೀಡಿ ಕೊಡು ಅಣ್ಣ.
ಅಲ್ಲೋ ಯಾಕೆ ಸುಳ್ಳು ಹೇಳ್ತೇವೆ? ನಂಗೇನ್ ಗೊತ್ತಿಲ್ಲ ನಿನಗಂತ ಹೇಳಲ್ಲ. ನಾ ಏನ್ ಅಂತೀನಿ ಅಣ್ಣ, ಬಿಡಿ ಕೊಡ್ಲೆ.
ಇಲ್ಲ ಅಣ್ಣ, ಎರಡ್ ರೂಪಾಯಿ ಕೊಡು.
ಸೇದ್ಬಾರ್ದು ಅಪ್ಪಿ, ಎಲ್ಲ ಇವು ಒಳ್ಳೇದಲ್ಲ.
ಆ, ರೂಢಿ ಐತು ಅಣ್ಣ, ಯಾವಾಗ ಸೇರ್ಕೊತ ಬಂದಿದ್ದೇವೆ ಅಣ್ಣ.
ಎಲ್ಲಿ ಸಣ್ಣ ಸುಳ ಸೇತೇನ ಅಲ್ಲೇ ಬಿಡಿ.
ಅಣ್ಣ ಕುರ್ಕುರು ಕೊಡು ಅಣ್ಣ. ಅಣ್ಣ ಲಾಲಿಪಾಪ್ ಕೊಡು ಅಣ್ಣ.
ಸರ್ ಕೊಡ್ತೀನಿ, ಒಬ್ಬರು ಕೊಡ್ತೀನಿ. ತರ್ರಿ ಕೊಡ್ತೀನಿ.
ಕೊಡುವ. ಏ ಲಾಲಿಪಾಪ್ ಕೊಡುವ.
ಏ ಏ ಯಾರಿಗೆ ಏನ್ ಕೊಡ್ಲಿ?
ಏ ಕೊಡುವ.
ತರ್ರಿ ಕೊಡ್ತೀನಿ.
ಏ ಕೊಡುವ, ಲಾಲಿಪಾಪ್ ಕೊಡುವ.
ಏ ಎಲ್ಲಾರ್ಲೇ ನೀವು? ಏ ನಿಮ್ಮ ಏ ಸರಿ ಒಳ್ಳೆ ಬರೀ ಇವ ಬರೀ ಬರೀ ಇದ್ರ ಗಿರಾಕಿನ ಬರ್ತಾವಲ್ಲ.
ಏ ಅಣ್ಣ ಕೊಡುವ. ಏ ಕೊಡುವ ಅಣ್ಣ. ಏ ಕೊಡುವ ಅಣ್ಣ. ಏ ಕೊಡುವ
ಹೋರೆ ಹೋರೆ ಬರೀ ಮುಂಜ್ ಮುಂಜಾನೆ ಬರೇ ಉದ್ರಿ ಗಿರಿ ಬರೀ.
ಅಣ್ಣ, ರೊಕ್ಕ ಕೊಡ್ತಾ ಕೊಡಲ್ಲ ಅಣ್ಣ.
ಏ ಹೋಗೋಣ, ಬರೇ ಉದ್ರಿ ಗಿರಾಕಿನ ಇರ್ತಾವ ಬರೀ. ಯಾಕ್ರ ಅಂಗಡಿ ಅಂತ ನನಗ?
ಏ ಉದ್ರಿ ಯಾರಂದ್ರೆ ರೊಕ್ಕ ಕೊಡ್ತೀವಿ ಬಾರು.
ಏ ನಿಮ್ಮ ಹೋರಮ್ಮ ಹೋರತ್ತೆ ಹೋರೆ.
ಏ ಕೊಡ್ತೀವಿ ಬಾರು ರೊಕ್ಕ.